ನಾವು ಹಿಂದೂ ಧರ್ಮ ಅನ್ನೋದು, ಮಂಗಳಾರತಿ ಅನ್ನೋದು, ದೇವಸ್ಥಾನ ಅದು. ಇತಿಹಾಸದಲ್ಲಿ ಈ ಮಾತಾಡ್ತಾವ್ರಲ್ಲ, ಯಾರಾದರೂ ಒಂದು ದೇವಸ್ಥಾನದಲ್ಲಿ ಕರ್ಪೂರ ಹಚ್ಚವ್ರ? ಬಿಜೆಪಿಯವ್ರು ಯಾವ್ದಾರ ಒಂದು ದೇವಸ್ಥಾನ ಬಣ್ಣ ಬಳಿದವ್ರ? ಕೇಳ್ರಿ. ಸುಮ್ಮನೆ ಯಾಕ್ರಿ ಅನ್ಯಾಯ ಮಾತಾಡ್ತಾರೆ?
ಅಲ್ಲ ಸರ್, ಇಮಾಮ್ ಸಾಬ್ರಿಗೂ ಗೋಕುಲಾಷ್ಟಮಿಗೂ ಏನ್ ಸಂಬಂಧ ನಂಗೆ?
ಅವ್ರ ಅಪ್ಪಂದಲ್ಲ, ಹಿಂದೂ ಸಂಸ್ಕೃತಿ ಅವ್ರ ಅಪ್ಪಂದಲ್ಲ, ಈ ದೇಶದ ಪ್ರತಿಯೊಬ್ಬರದು.
ಕಾಂಗ್ರೆಸ್ಗೂ ಕಾವೇರಿ ಆರತಿಗೂ ಏನ್?
ಬಿಜೆಪಿಯವ್ರೇನು ಕೊಂಡ್ಕೊಂಬಂದಿಲ್ಲ, ಅವರು ನಕಲಿ ಹಿಂದೂಗಳು, ನಾವು ಒರಿಜಿನಲ್ ಹಿಂದೂಗಳು. ಅವರು ಡ್ರಾಮಾ ಹಿಂದೂಗಳು, ನಾವು ಭಯಭಕ್ತಿಯಿಂದ ಭಕ್ತಿಯಿಂದ ಪೂಜೆ ಮಾಡೋ ಹಿಂದೂಗಳು. ಕಾವೇರಿ ಆರತಿ ಪವಿತ್ರವಾದದ್ದು. ಹಿಂದೂ ಧರ್ಮದಲ್ಲಿ ಮಂಗಳಾರತಿ, ದೇವ್ರನ್ನ ಪೂಜೆ ಪುನಸ್ಕಾರ ಅವೆಲ್ಲ ಭಾಳ ಪ್ರಖ್ಯಾತ ಪ್ರಮುಖತೆ. ತಾಯಿ ಕಾವೇರಿ ಮೂರು ರಾಜ್ಯಕ್ಕೆ ಅನ್ನ ಕೊಡುವಂಥ ತಾಯಿಗೆ ಸಂತೃಪ್ತಿ ಪಡಿಸೋದು ನಮ್ಮೆಲ್ಲರ ಜವಾಬ್ದಾರಿ. ಇವತ್ತು ಉತ್ತರ ಭಾರತದಲ್ಲಿ ಗಂಗೆ ರೌದ್ರಾವತಾರ ಆಳ್ತಾಯಿದ್ರು, ಇಡೀ ರಾಜ್ಯಗಳೇ ಮುಳುಗೋಗವು. ಆವತ್ತು ಹರಿದ್ವಾರದಲ್ಲಿ ಅಲ್ಲಿನ ಪಂಡಿತರು ಗಂಗಾರತಿ ಆರಂಭಿಸಿದ್ಮೇಲೆ ತನ್ನ ಕೋಪವನ್ನು ತಣಿಸಿ ಆರಾಮವಾಗಿ ಹರಿತಾ ಇದ್ದಾಳೆ. ಆಗ ಜನಕ್ಕೂ ಶಾಂತಿ ಇದೆ. ಅದೇ ರೀತಿ ಕಾವೇರಿನೂ ಶಾಂತಿ, ನೆಮ್ಮದಿ, ಇಡೀ ವರ್ಷ ಸುಖದಾಯಕವಾಗಿರಲಿ. ಈಗ ಬೆಂಗಳೂರಿಗೆ 40 TMC ನೀರು ಕೊಡ್ತೀವಿ, ತಮಿಳ್ನಾಡು ಕೊಡ್ತೀವಿ, ಕೇರಳ ಕೊಡ್ತೀವಿ. ಕರ್ನಾಟಕ ರೈತರಿಗೆ ಸುಖ ಶಾಂತಿ ನೆಮ್ಮದಿ ಇರಲಿ ಅಂತ ತಾಯಿಗೆ ಸಂತೃಪ್ತಿ ಪಡಿಸೋಕೆ ಮಂಗಳಾರತಿ ಮಾಡ್ತಾ ಇದ್ದೀವಿ.
ಕಾವೇರಿ ಆರತಿ ಪೌರೋಹಿತ್ಯ ಮತ್ತೆ ಏನು ಬಲಪಂಥೀಯ ಇದು ಅಂತ ಎಡಪಂಥೀಯರು ವಾದ ಮಾಡ್ತಾ ಇದ್ದಾರೆ.
ಅವ್ರ ಮನೇಲಿ ಅವ್ರು ಪೂಜೆ ಮಾಡಲ್ಲ ಅಂತ ಸವಾಲು ಹಾಕ್ಬಿಡ್ಲಿ, ನಾವು ಹೇಳ್ತೀವಿ. ಬೆಳಗ್ಗೆ ಎದ್ದು ಗಂಟೆ ಹೊಡೆಯೋದು, ಮಂಗಳಾರತಿ ಮಾಡೋದು, ಕರ್ಪೂರ ಹಚ್ಚೋದು, ಇಲ್ಲಿ ಬಂದು ಧಿಕ್ಕಾರಕ್ಕೆ ಹೋಗೋದು, ಇದು ಯಾವ್ದ್ರಿ ನ್ಯಾಯ? ಅವ್ರು ಬಿಜೆಪಿಯವ್ರ ಸಾಥು. ನಾವು ಹಿಂದೂ ಧರ್ಮ ಅನ್ನೋದು, ಮಂಗಳಾರತಿ ಅನ್ನೋದು, ದೇವಸ್ಥಾನ ಅದು. ಇತಿಹಾಸದಲ್ಲಿ ಈ ಮಾತಾಡ್ತಾವ್ರಲ್ಲ, ಯಾರಾದರೂ ಒಂದು ದೇವಸ್ಥಾನದಲ್ಲಿ ಕರ್ಪೂರ ಹಚ್ಚವ್ರ? ಬಿಜೆಪಿಯವ್ರು ಯಾವ್ದಾರ ಒಂದು ದೇವಸ್ಥಾನ ಬಣ್ಣ ಬಳಿದವ್ರ? ಕೇಳ್ರಿ. ಸುಮ್ಮನೆ ಯಾಕ್ರಿ ಅನ್ಯಾಯ ಮಾತಾಡ್ತಾರೆ?
ಅಲ್ಲ ಸರ್, ಇಮಾಮ್ ಸಾಬ್ರಿಗೂ ಗೋಕುಲಾಷ್ಟಮಿಗೂ ಏನ್ ಸಂಬಂಧ ನಂಗೆ?
ಅವ್ರ ಅಪ್ಪಂದಲ್ಲ, ಹಿಂದೂ ಸಂಸ್ಕೃತಿ ಅವ್ರ ಅಪ್ಪಂದಲ್ಲ, ಈ ದೇಶದ ಪ್ರತಿಯೊಬ್ಬರದು.
ಕಾಂಗ್ರೆಸ್ಗೂ ಕಾವೇರಿ ಆರತಿಗೂ ಏನ್?
ಬಿಜೆಪಿಯವ್ರೇನು ಕೊಂಡ್ಕೊಂಬಂದಿಲ್ಲ, ಅವರು ನಕಲಿ ಹಿಂದೂಗಳು, ನಾವು ಒರಿಜಿನಲ್ ಹಿಂದೂಗಳು. ಅವರು ಡ್ರಾಮಾ ಹಿಂದೂಗಳು, ನಾವು ಭಯಭಕ್ತಿಯಿಂದ ಭಕ್ತಿಯಿಂದ ಪೂಜೆ ಮಾಡೋ ಹಿಂದೂಗಳು.
ಹೆಂಗ್ ಸರ್ ಡ್ರಾಮಾ ಅವರು? ನೀವ್ ಹೇಗೆ ಭಯ ಭಕ್ತಿಯಿಂದ?
ಈಗ ಅವ್ರಿಗೇನು ಅಂದರೆ, ಅವ್ರಿಗೆ ಹೆಸರು ಬರೋ ಥರ ಆದರೆ ಹಿಂದೂಗಳು, ಅವ್ರಿಗೆ ಹೆಸರು ಬರಲ್ಲ ಅಂದಂಗಿದ್ರೆ ನೀನು ಡೂಪ್ಲಿಕೇಟು. ಅವರು ಈ ಒಂದು ಪೂಜಾರಿ ಕತೆ ಇದೆ, ನರಿ ತೋರಿಸ್ಬಿಟ್ಟು ಅದು ತೋಳ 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 ಅಂತ, ಹಂಗೆ ಅವರು ಬರೀ ಅದು ಕಳ್ಳ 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 ಅನ್ನೋದು. ಮೊದಲು ಅವರು ಭಕ್ತಿಯಿಂದ ಪೂಜೆ ಮಾಡ್ತಾರ ಕೇಳಿ. ನಮಗಿರೋಷ್ಟು ಭಕ್ತಿ ಅವ್ರಿಗಿದ್ದಿದ್ರೆ ಇನ್ನೂ ದೇಶ ಸಂತೃಪ್ತಿಲಿರೋದು.
ಇದು ಸಾಂಕೇತಿಕವಾಗಿ ನಡೀತಾ ಇದೆ, ಪರ್ಮನೆಂಟ್ ಆಗಿ ಮಾಡ್ಬೇಕು ಅಂತ ಯೋಜನೆ ಕೂಡ ಸಿದ್ಧ ಆಗಿತ್ತು ಕಾಂಗ್ರೆಸ್ ಸರ್ಕಾರದಿಂದ.
100 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದೀವಿ. ಕೆಲವು ನ್ಯಾಯಾಲಯದ ತೊಡಕಿದೆ, ಅದನ್ನು ನಿವಾರಿಸ್ಕೊಂಡು ತಾಯಿಗೆ ಪೂಜೆ ಮಾಡೋದನ್ನು ಯಾರೂ ನಿಲ್ಸೋಕ್ಕಾಗಲ್ಲ, ಮಾಡ್ತೀವಿ.
ಅಲ್ಲ, ಕಾವೇರಿ ಆರತಿ ಮಾಡೋದ್ರಿಂದ ಸ್ಟ್ರಕ್ಚರ್ಗೆ ಪ್ರಾಬ್ಲಮ್ ಅಂತ ಹೇಳ್ತಾರೆ, ಹೇಗೆ ಅಂತ ನೀವು?
ಅಲ್ಲೇನೋ ನಾವು ಮುಟ್ತೀವ, ತೊಡ್ತೀವ, ನೋಡ್ತೀವ, ಜನ ಈ ಕಡೆ ಬರ್ತಾರೆ. ಅದಕ್ಕೆ ಅದು ಬೇರೆ ದಾರಿ ಇದೆ, ಜನ ನೋಡ್ತಾರೆ. ಇದು ಹೊಟ್ಟೆ ಕಿಚ್ಚು ರೀ, ಬೇರೆ ಏನೂ ಅಲ್ಲ, ಹೊಟ್ಟೆ ಕಿಚ್ಚು. ಕಾಂಗ್ರೆಸ್ ಅವ್ರಿಗೆ ದೇವ್ರು ಒಡೆದು ಬಿಡ್ತಾ, ಅವರು ಗುತ್ತಿಗೆ ತಗೊಂಡ್ಬಿಟ್ಟವ್ರು ಕೆಲವರು ದೇವ್ರನ್ನ. ಇನ್ನೊಬ್ರಿಗೆ ಮನೆಗೆ ಹೋಗ್ಬಾರ್ದು, ಇನ್ನೊಬ್ರಿಗೆ ತಥಾಸ್ತ ಅನ್ಬಾರ್ದು, ನಮಗೆ ಮಾತ್ರ ಅಂತ ಇರ್ಬೇಕು. ಅವ್ರ ಬಂಡವಾಳ ಏನು? ಏನಾದ್ರು ರೋಡ್ ಬಗ್ಗೆ ಮಾತಾಡ್ತಾರಾ? ಕಾವೇರಿ ನಿಗಮದಿಂದ 6,000 ಕೋಟಿ ರೂಪಾಯಿ ಇತಿಹಾಸದಲ್ಲಿ ಬಂದಿಲ್ಲ, ಈ 4 ಜಿಲ್ಲೆಗೆ ಬಂದಿದೆ. ನನ್ನ ತಾಲೂಕಿಗೆ 350 ಕೋಟಿ ಬಂದಿದೆ. ಇತಿಹಾಸದಲ್ಲಿ ಬಿಜೆಪಿಯವ್ರು ತಂದವರಾ, ಬೇರೆಯವ್ರು ತಂದವರಾ? ಅವ್ರಿಗೆ ಹೊಟ್ಟೆ ಉರಿ. ಅವ್ರು ಏನಾದರೂ ತಂದಿದ್ರೆ ಮಾತಾಡೋಣ. ಬರೀ ಗಣೇಶ, ಆಂಜನೇಯ, ಅರಿಶಿನ, ಕುಂಕುಮ. ಆಂಜನೇಯ ನಾವು ಭಕ್ತರು ರೀ. ಆಂಜನೇಯನ ದೇವಸ್ಥಾನಗಳು ಕಟ್ಸಿದೀವಿ, ಆಂಜನೇಯನಿಗೆ ಬಣ್ಣ ಬಳಸ್ತೀವಿ, ಗದೆ ಕೊಟ್ಟಿದ್ದೀವಿ. ಸುಮ್ ಡ್ರಾಮಾ ಯಾಕೆ ಮಾಡ್ತಾರೆ?
ಅಲ್ಲ, ನೀವು ಬಿಜೆಪಿ ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ, ನಿಮ್ಮದೇ ಕೂಸು ಅಂದ್ರೆ ಏನ್ ರೈತ ಸಂಘಟನೆ ಏನಿದೆ, ರೈತ ಸಂಘಟನೆ ಇದಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇರುವಂತದ್ದು.
ಪಾಪ ಅವ್ರಿಗೆ ಯಾರೋ ಹಿಂಗೆ ತಲೆ ಕೆಡ್ಸವ್ರೆ, ಪಾಪ ಅವ್ರು ಆ ಥರದವ್ರಲ್ಲ. ರೈತ ಸಂಘಟನೆಯವರು ತುಂಬ ಶಾಂತಿ ಪ್ರಿಯರು, ಒಳ್ಳೆಯದನ್ನು ಬಯಸೋರು, ಅವರು ನ್ಯಾಯ ನೀತಿ ಧರ್ಮಕ್ಕೆ ಬದುಕಿರೋರು. ಅವ್ರಿಗೆ ಈ ಕೋಮುವಾದಿಗಳಿದಾರಲ್ಲ, ಅವ್ರು ಕೀ ಕೊಟ್ಟಿರೋದು ಹಿಂದೆ ಕೂತ್ಕೊಂಡು.
ನಿರಂತರವಾಗಿ ಮಾಡೇ ಮಾಡ್ತೀರಾ?
100% ಮಾಡ್ತೀವಿ. ಜನ ನೋಡ್ರಿ, 10,000 ಜನ ಇದ್ದಾರೆ, ಎಷ್ಟು ಸಂತೃಪ್ತಿಯಿಂದ ಭಯ ಭಕ್ತಿ ಭಾವ ಪರವಶದಲ್ಲಿ ಕೂತಿದ್ದಾರೆ. ಏನ್ರಿ ತಪ್ಪು? ಏನ್ ತಪ್ಪು ಹೇಳಿ? ದೇವ್ರ ಪೂಜೆ ಮಾಡೋದು ತಪ್ಪು ಅಂದ್ರೆ ನಾಳೆಯಿಂದ ದೇವಸ್ಥಾನಗಳ ಪೂಜೆ ನಿಲ್ಲಿಸ್ಬಿಡಿ. ಯಾಕ್ರಿ ಅನ್ಯಾಯ ಮಾತಾಡ್ತಾರೆ? ದೇವ್ರ ಪೂಜೆ ಮಾಡೋದು ತಪ್ಪೇನ್ರಿ ಹೇಳ್ರಿ? ದೇವ್ರಿಗೆ ಪೂಜೆ ಮಾಡೋದು ತಪ್ಪು ಅನ್ನೋದಿದ್ರೆ ಹೇಳ್ರಿ.